Yuvashakti friends circle library registered ಇದರ ವತಿಯಿಂದ ವಾಚನ ಪಕ್ಷಾಚರಣೆ ಸಮಾರೋಪ ಸಮಾರಂಭದ ಭಾಗವಾಗಿ ಐ.ವಿ.ದಾಸ್ ಸಂಸ್ಮರಣೆ ಕಾರ್ಯಕ್ರಮ ನಡೆಯಿತು. ಇದರ ಅಧ್ಯಕ್ಷತೆಯನ್ನ ಲಕ್ಷ್ಮಣ ಪೂಜಾರಿ ಬೊಳ್ಳಾರು ವಹಿಸಿದರು. ಕಾರ್ಯಕ್ರಮವನ್ನು ತಾಲೂಕು ಲೈಬ್ರರಿ ಉಪಾಧ್ಯಕ್ಷರಾದ ಶ್ಯಾಮ್ ಭಟ್ ಉದ್ಘಾಟಿಸಿದರು. ಜಿಲ್ಲಾ ಲೈಬ್ರರಿ ಕೌನ್ಸಿಲ್ ಸದಸ್ಯೆ ವನಿತಾ ಆರ್ ಶೆಟ್ಟಿ, ಮಂಗಲ್ಪಾಡಿ ಗ್ರಾಮ ಪಂಚಾಯತ್ ಸದಸ್ಯೆ ಸುಜಾತ you Shetty ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಬೊಳ್ಳಾರಿನ ಕಲಾ ಪ್ರತಿಭೆ ಆದ ಚಿತ್ರನಟ ಪುಷ್ಪರಾಜ್ ಬೊಳ್ಳಾರ್, ಉದಯೋನ್ಮುಖ ಕವಿ ಬಾಲಕೃಷ್ಣ ಕೆಎಸ್, ಯಕ್ಷಗಾನ ಕಲಾವಿದ ಬಾಲಕೃಷ್ಣ ಕೆ ಇವರನ್ನ ಸನ್ಮಾನಿಸಲಾಯಿತು. ಯಕ್ಷಕಲಾಭಾರತಿ ರಿಜಿಸ್ಟರ್ಡ್ ಮಂಗಲ್ಪಾಡಿಯವರಿಂದ ಭೀಷ್ಮ ವಿಜಯ ಎಂಬ ಯಕ್ಷಗಾನ ತಾಳಮದ್ದಳೆ ನಡೆಯಿತು.
ಕೇಳು ಭೀಷ್ಮಾಚಾರ್ಯ ಭಿನ್ನಪವ. ಸತ್ಕೀರ್ತಿ ಸದ್ಗುಣಶೀಲ ಬೇಡುವೆ ಮನದೊಲವ. ಸತ್ಕೀರ್ತಿ ಸದ್ಗುಣಶೀಲ ಬೇಡುವೆ ಎನ್ನ ಮನದೊಲವ. ಭೂಲಲ ಮರ ಜಯಿಸಿ, ಭೂಲಲ ಮರ ಜಯಿಸಿ ಮೆರೆದಿಯ. ತೋಳಿನೋಳು ಬಿಗಿದಪ್ಪಿ, ತೋಳಿನೋಳು ಬಿಗಿದಪ್ಪಿ ಮನ್ಮಥ ಕೇಣಿಯೋಳು. ಭೂಲಲ ಮರ ಜಯಿಸಿ ಮೆರೆದಿಯ ತೋಳಿನೋಳು ಬಿಗಿದಪ್ಪಿ ಮನ್ಮಥ. ಮನ್ಮಥ ಕೇಣಿಯೋಳು ನೀನೆನ್ನ ಮನವನು ಕಾಲಕಾಲಕ್ಕೆ ತೃಪ್ತಿಪಡಿಸದೆ. ಕೇಳೋ ಭೀಷ್ಮಾಚಾರ್ಯ ಭಿನ್ನಭವ.
ಆಚಾರ್ಯವರ,
ಅಂಬೆ.
ಕಾಶಿ ದೇಶದಲ್ಲಿದ್ದುಕೊಂಡು ರಾಜಕುಮಾರಿಯಾದಂತಹ ನಾವು ಕೆಲವೊಂದು ಮೂಲಗಳಿಂದ ಕೆಲವೊಂದು ವಿಚಾರಗಳನ್ನು ತಿಳಿದವರು, ಕೆಲವೊಂದು ಹಿರಿಯರಿಂದ, ಕೆಲವೊಂದು ಸ್ವಲ್ಪ ಓದಿಕೊಂಡು, ಅದು ವರ್ಷದಲ್ಲಿ ಒಂದು ವಾರ ಮಾತ್ರ ಅಲ್ಲ, ಇಡೀ ವರ್ಷವೂ ಕೂಡ ನಾವು ಓದಿಕೊಂಡು ಕೆಲವೊಂದು ವಿಚಾರಗಳನ್ನ ನಾವು ಸಂಗ್ರಹಿಸಿದ್ದೇವೆ. ಈ ಸಂಗ್ರಹದಲ್ಲಿ ಕರಿಪುರದ ಬಗ್ಗೆಯೂ ಕೂಡ ನಾವು ತಿಳ್ಕೊಂಡವರೇ. ಕರಿಪುರದ ಅರಸರು ಶಶಿಕುಲದಲ್ಲಿ ಬಹಳಷ್ಟು ಹೆಸರುವಾಸಿಯಾದವರು ಇದ್ದಾರೆ ಅಂತೇಳಿ ನೀವೇ ಹೇಳಿದ್ರಿ ಈಗ. ಇದು ಸತ್ಯವಂತ ವಿಚಾರವೇ. ಆ ಕುಲಕ್ಕೆ ತಿಲಕ ಪ್ರಾಯದಲ್ಲಿ ನೀವು ಇದ್ದೀರಾ. ಈ ಕರಿಪುರಕ್ಕೆ ಬಂದ ನಂತರ ಕೆಲವೊಂದು ಮಹತ್ವ ವಿಷಯಗಳನ್ನ ನಾನು ತಿಳ್ಕೊಂಡೆ. ಅಂತಃಪುರದಲ್ಲಿರುವಾಗ ನೀವು ಅಲ್ಲಿ ಬರ್ತಾ ಇದ್ದದ್ದು, ನಿಮ್ಮನ್ನು ನಡೆಸಿಕೊಳ್ಳುತ್ತಿದ್ದಂತಹ ರೀತಿ ಅಥವಾ ನೀವು ನಡೀತಾ ಇದ್ದಂತಹ ರೀತಿ, ನಿಮ್ಮ ಬಗ್ಗೆ ಅರಮನೆಯಲ್ಲಿಯೂ ಅರಮನೆಯ ಹೊರಗೆಯೂ ಯಾವ ರೀತಿಯಾದಂತಹ ಭಾವನೆಗಳಿದೆ, ನಿಮ್ಮ ಬಗ್ಗೆ ಏನು ಜನಗಳು ತಿಳ್ಕೊಂಡಿದ್ದಾರೆ, ಎಲ್ಲವನ್ನು ನಾನು ಅರ್ಥವಿಸಿಕೊಂಡವಳೆ. ನಿಮ್ಮ ಮಾತು ಅಂತ ಹೇಳಿದ್ರೆ ಅದು ಆಜ್ಞೆ, ಅದನ್ನು ಮೀರುವವರು ಈ ಹಸ್ತಿನಾವತಿಯಲ್ಲಿ ಇಲ್ಲ.
ಸರಿ.
ಕೆಲವೊಂದು ಕಡೆ ನೀವು ನಿಮ್ಮ ಮಾತುಗಳು
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.